ಇಲ್ಲ, ಲಾಸ್ಟ್ ಮಾಡಿ ಮುಗಿಯೋ ಟೈಮಿಗೆ ಒಂದು ರೌಂಡ್ ಬರ್ತಾರೆ, ಇಲ್ಲಿ ಕಾಣಿಸುತ್ತೆ.
ಈ ಲೈವ್ ಇಲ್ಲಿ
ಅದು ನಮ್ಮ ಇದಕ್ಕೆ ಹಾಕ್ತೀವಿ, ನಮ್ಮದೇ ಒಂದು ಚಾನೆಲ್ ಇದೆ ಫೇಸ್ಬುಕ್ಕಲ್ಲಿ, ಅದಕ್ಕೆ ಹಾಕ್ತೀವಿ.
ಹಾಂ.
ಮೋಹನ್ ಇಲ್ಲಿ ಬನ್ನಿ ಇನ್ನು
ಅದೇ ಇಲ್ಲಿ ಇವರು ಹಿಂದ್ಗಡೆ ನಿಂತ್ಕೊಳ್ಳಿ ಸರ್, ಮೇಡಮ್ ಹಿಂದ್ಗಡೆ ಹತ್ರಕ್ಕೆ ಬನ್ನಿ,
ಮೇಡಮ್ ಹಿಂದೆ ನೋಡಿ ಹತ್ರ ಬನ್ನಿ, ಹತ್ರ ಬನ್ನಿ.
ಇಲ್ಲ, ಅವರು ಬೇರೆ ಕಡೆ ಕಾಣಲ್ಲ.
ಹತ್ರಕ್ಕೆ ಬನ್ನಿ ಅಷ್ಟೇ.
ವಾಯ್ಸ್ ಎಲ್ಲ
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರಿಗೆ ಪ್ರಪ್ರಥಮವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನನ್ನ ಹೆಸರು HD Prakhyath Gowda ಅಂತ ಹೇಳಿ, ನಾನು ಕಾನೂನು ಹೋರಾಟಗಾರ, ಅಂದರೆ ಅಡ್ವೊಕೇಟ್, ಜೊತೆಗೆ ಸಾಮಾಜಿಕ ಹೋರಾಟಗಾರ. ಸೊ ಈ KRS ಪಕ್ಷಕ್ಕೆ ಭಾಳಷ್ಟು ದಿವಸಗಳಿಂದ ನಾವು ತೊಡಗಿಸ್ಕೊಂಡಿದ್ದೀವಿ. ಒಂದು ಇವತ್ತಿನ ಒಂದು ಕಾರ್ಯಕ್ರಮದ ವಿಶೇಷ ಬಹಳ ದಿವಸಗಳಾಗಿತ್ತು ಸೇರಿ ಒಂದ್ಸಲ ಎಲ್ಲರೂ ಒಂದ್ಸಲ ಪರಿಚಯ ಮಾಡ್ಕೊಂಡ್ಬಿಡೋಣ. ನಾನು ಉಮೇಶ್ ಗುಳುಬ ಅಂತ ಹೇಳಿ, ಉಮೇಶ್ ಬೆಳಗುಂಬ ಅಂತ ಹೇಳಿ, ಹಾಸನ ಜಿಲ್ಲಾಧ್ಯಕ್ಷರು.
ಬೆಳಗುಂಬ, ಹಾಸನ ಜಿಲ್ಲಾಧ್ಯಕ್ಷ.
ಇವರು ತಟ್ಟಿ ಒಂದ್ಸಲ ಜೋರಾಗಿ ಏನಾಗುತ್ತೆ, ಚಪ್ಪಾಳೆ ಹೊಡೆದಷ್ಟು ರಕ್ತದ ಒತ್ತಡ ಕಡಿಮೆ ಆಗ್ತದೆ. ಇನ್ನು ರಮೇಶ್ ಅವರು ಇದೇ ನಮ್ಮ KRS ಪಕ್ಷದವರು, ಒಳ್ಳೆ ಹೋರಾಟಗಾರರು, ಜೊತೆಗೆ ಒಳ್ಳೆ ವಾಗ್ಮಿ. ನಮ್ಮ ಮಧು ಅವರು ಹಾಸನ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ ಇವರು. ಇನ್ನು
RG Satish,
RG Satish,
RG Satish ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
RG Satish
ಜೊತೆಗೆ ನಮ್ಮ ದೇವರಾಜ್ ಅಣ್ಣವರು ನೋಡಿ, ಅವರ ಏಜ್ ಗೊತ್ತಾಗುತ್ತೆ ನಿಮಗೆ, ಅವ್ರ ಏಜ್ ನೋಡಿದ್ರೆ ಅನ್ಸ್ಬೋದು, ಅವ್ರಿಗಿರೋ ಸ್ಪಿರಿಟ್ನ ನಾವು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು. ಯಾವ ಕೆಲಸ ಆದ್ರೂ ಬರ್ತಾರೆ. ಇನ್ನು ಮೇಡಮ್ ನಿಮ್ಮ ಹೆಸರು, ಎಲ್ಲಿಂದ ಬರ್ತಿದ್ದೀರಾ?
ಮೀನಾಕ್ಷಿ. ದೊಡ್ಡ
ದೊಡ್ಡ ಮನೆ.
ದೊಡ್ಡವನೇನಹಳ್ಳಿ. ಮೀನಾಕ್ಷಿ, ಏನು ಕೆಲಸ ಮಾಡ್ತೀರಿ?
Marriage broker.
Marriage broker. Okay, very good. ಇವರು ಮೀನಾಕ್ಷಿ ಅವ್ರಿಗೂ ಕೂಡ ನಮ್ಮ KRS ಪಾರ್ಟಿಗೆ ಒಂದು welcome ಮಾಡೋಣ. ತದನಂತರ ತಮ್ಮ ಹೆಸರು?
ರೂಪೇಶ್, ರೂಪೇಶ್,
ನಿನ್ನಕ್ಕೆ ಆ ಕಡೆ ಗೇಟ್ ಇದೆಯಲ್ಲ, ಓಪನ್ ಮಾಡಿಬಿಟ್ಟು
ರೂಪಶ್ರೀ. ರೂಪಶ್ರೀ ಅವರು ಈಗ ಆಲ್ರೆಡಿ ಸುಮಾರು ಪರಿಚಯ ಆಗಿದ್ದಾರೆ ನಮ್ಮ ಸಂಸ್ಥೆಗೆ, ಈ KRS ಪಾರ್ಟಿಗೆ.
ಹ್ಞೂ, ಬರ್ತೀನಿ.
ಅವರು ಕೂಡ ಈ ಸಭೆಗೆ ಒಂದು ಸುಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಹಾಗೆ ತಮ್ಮ ಹೆಸರು?
ನಿರಂಜನ್.
ನಾವು ಹೋಗೋದಕ್ಕೆ ಸಾಮಾನೆಲ್ಲ ಇಟ್ಬಿಟ್ಟು
ನಿರಂಜನ್ ಅವ್ರಿಗೆ
ತಾಲೂಕು
ಹೋಗೋದಕ್ಕೆ ಫೋನ್ ಮಾಡಕ್ಕೆ ಫೋನ್.
ನಿರಂಜನ್ ಅವರಿಗೆ ಈಗ ತಾಲೂಕಿನ ಅಧ್ಯಕ್ಷರನ್ನಾಗಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ತಾಲೂಕು ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾ ಇದ್ದಾರೆ. ಅವರು ಬಂದಿದ್ದಾರೆ ಕಾರ್ಯಕ್ರಮಕ್ಕೆ, ಅವರು ಕೂಡ ಸುಸ್ವಾಗತ. ಅಂಡ್
ಪ್ರೈವೇಟ್
ಲ್ಯಾಂಡ್ ಲಾರ್ಡ್ ಮತ್ತೆ ರಿಟೈರ್ಡ್ ಆರ್ಮಿ ಆಫೀಸರ್, ಅವರ ಹೆಸರು ಪ್ರವೀಣ್ ರವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಜಾಯ್ನ್ ಆಗಲಿಕ್ಕೆ.
ಪ್ರವೀಣ್.
ಅವ್ರಿಗೂ ಕೂಡ ಆದರದ ಸುಸ್ವಾಗತ ಬಯಸ್ತಾ ಇದ್ದಾರೆ.
ಜಗದೀಶ್ ಆರ್.
ನಮ್ಮೊಂದಿಗೆ ಜಗದೀಶ್ ಸರ್ ಇದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಹಾರ್ದಿಕದ ಸುಸ್ವಾಗತ. ನಮ್ಮೊಂದಿಗೆ ನಮ್ಮ ಮಿತ್ರರಾದಂಥ ಪವನ್ ಇದ್ದಾರೆ, ಅವ್ರಿಗೂ ಕೂಡ welcome ಮಾಡ್ತಾರೆ.
ಪವನ್.
ಇಲ್ಲಿ ಈ ಮೇಡಮ್ ಒಂದು ಪ್ರಶ್ನೆ ಕೇಳಿದ್ರು ಅವಾಗಲೇ, ಏನು ಯಾವಾಗ ಬೇಕಾದ್ರೆ ಬಿಟ್ಟೋಗ್ಬೋದಾ ಅಂತ. ಇಲ್ಲಿ ನೀವು ಒಂದ್ಸರಿ ಸೇರ್ಕೊಂಡ ನಂತರ ಬಹುಶಃ ಈ ಪ್ರಶ್ನೆನ ನೀವು ಇನ್ಯಾವತ್ತಿಗೂ ಕೇಳಲ್ಲ ಅಂತ ನಾನು ಅನ್ಕೋತೀನಿ. ಈ ಪ್ರಶ್ನೆನೇ ಕೇಳ್ತಕ್ಕಂಥ ಪರಿಸ್ಥಿತಿ ನಿಮಗೆ ಬರಲ್ವೇನೋ ಅಂತ ನಮ್ಮ ಪ್ರಕಾರ, ನಮ್ಮ ಅನುಭವದ ಪ್ರಕಾರ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಇದು ಮಾಡ್ತಿರ್ತಕ್ಕಂಥ ಕ್ರಾಂತಿ ಏನಿದೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಇದರ ಲೋಗೋ ಏನು ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು, ವಿಜಿಲ್ ಬ್ಲೋಯರ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ಅಂದರೆ ಬಡ್ದೆಪ್ಸೋರು ಎಲ್ಲ ಅನ್ಯಾಯ ಆಗ್ತಿದೆ ಅಂದರೆ ಅದನ್ನ ಯಾರು ಆಚೆ ತರ್ತಿದ್ದಾರೆ ಅಂದರೆ ಅವ್ರನ್ನ ಇಂಗ್ಲೀಷ್ನಲ್ಲಿ ವಿಜಿಲ್ ಬ್ಲೋಯರ್ ಅಂತ ಕರೀತಾರೆ. ಈ ಕೆಲಸ ಮಾಡೋದಕ್ಕೆ ಅಂತಲೇ ಈ ಚಿಹ್ನೆ ಇಟ್ಕೊಂಡಿರೋದು. ಹಾಗಾಗಿ ಈ ಪಕ್ಷದಲ್ಲಿ ಯಾವುದೇ ರೀತಿಯ ಹೋರಾಟಗಳಿರ್ಬೋದು, ಯಾಕೆಂದ್ರೆ ಕರ್ನಾಟಕ ಸರ್ಕಾರ ಏನಿದೆ, ನಮ್ಮ ವ್ಯವಸ್ಥೆಗಳೇನಿದೆ, ನಮ್ಮ ಪೊಲಿಟಿಷಿಯನ್ಸ್ ಏನಿದ್ದಾರೆ, MLA, MPಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಇವ್ರು ಯಾರೂ ಕೂಡ ಮಾಡೋಕ್ಕಾಗದೇ ಇರ್ತಕ್ಕಂಥ ಕೆಲಸಗಳನ್ನ ನಾವುಗಳು ಮನೆ ಮಠ ಬಿಟ್ಟು ರೋಡಲ್ಲಿ ಇಳಿದು ಮಾಡ್ತಾ ಇದ್ದೀವಿ. ಯಾಕೆ ಮಾಡ್ತಾ ಇದ್ದಾರೆ ಇವ್ರು ಇಷ್ಟೆಲ್ಲ? ನಿಮ್ಗೆಲ್ಲರಿಗೂ ಒಂದು ಆಶ್ಚರ್ಯ ಆಗ್ಬೋದು, ಯಾಕೆ ಮೇಡಮ್ ಮಾಡ್ಬೇಕಿದನ್ನು ಹೇಳಿ ನೋಡೋಣ. ಈಗ ನೀವು ಫೇಸ್ಬುಕ್ಕಲ್ಲಿ ನೋಡ್ತೀರಿ, ಯೂಟ್ಯೂಬಲ್ಲಿ ನೋಡ್ತೀರಿ, ಅದೆಲ್ಲ ಓಕೆ. ಅದು ಇತ್ತೀಚೆಗೆ ಒಂದು ವರ್ಷದಿಂದ ಸಿಕ್ಕಾಪಟ್ಟೆ ಅದು ಜನರೇಟ್ ಆಗ್ತಾ ಇದೆ. ಇದಕ್ಕಿಂತ ಒಂದು ವರ್ಷ ಹಿಂದೆ ಏನಿರಲಿಲ್ಲ, ಆ ಥರದ್ದು ಇರಲಿಲ್ಲ, ಆ ಥರದ ಹೀಟ್ ಜನರೇಟ್ ಆಗಿರಲಿಲ್ಲ, ಈಗಿರೋ ಹೀಟ್ ಇರಲಿಲ್ಲ. ಯಾಕೆ ಮಾಡಬೇಕು? ನಮಗಿಲ್ಲಿ ದುಡ್ಡೇನು ಕೊಡಲ್ಲ, ನಮ್ಗೆ ಯಾರಿಗೂ ಸಂಬಳ ಕೊಡಲ್ಲ. Then why should we join KRS party?
ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದೀರಾ.
ನ್ಯಾಯಕ್ಕೋಸ್ಕರ.
ಹೋರಾಡೋಣ, ಎಲ್ಲ ಸೇರಿ ಹೋರಾಡೋಣ,
ಹಾಂ, ಅಲ್ಲ, ನ್ಯಾಯಕ್ಕೋಸ್ಕರ ಹೋರಾಡ, ನಮ್ಮನೆ ನ್ಯಾಯಕ್ಕೆ ಹೋರಾಡಲ್ವಲ್ಲ,
ಜನಗಳಿಗೋಸ್ಕರ ಹೋರಾಡೋಣ ಎಲ್ಲ ಸೇರಿ.
ಜನಗಳಿಗೋಸ್ಕರ ಮಾಡ್ತಾ ಇದ್ದೀರಾ, ಅದಕ್ಕೆ.
ಹಾಂ.
ನಮ್ಮನೆ ನ್ಯಾಯಕ್ಕೆ ಅಂತ ನಾವೆಲ್ಲ ಹೋರಾಡಲ್ಲ.
ನಮ್ಮ ಹಕ್ಕನ್ನ ನಾವು ಕಿತ್ಕೊಳ್ಳೋದಲ್ಲ, ನಾವು ತಗೊಬೇಕು.
ಹಾಂ.
ಹಾ,
ಕಿತ್ಕೊಳ್ಳೋಕ್ಕೆ ಕಾಲು ಕೈ ಹಿಡಿಯೋದಲ್ಲ, ನಮ್ಗಕ್ಕು, ನಮ್ಮಿಂದ ಅವ್ರು ಇರೋದು
ನಿಮ್ ಪ್ರಕಾರ ಏನಕ್ಕೆ ಸರ್, ಏನಕ್ಕೆ ಜಾಯ್ನ್ ಆಗಬೇಕು, ಏನಕ್ಕೆ ಜಾಯ್ನ್ ಯಾಕೆ ಬೇಕು KRS ಯಾಕೆ ಬೇಕು?
sir. ನನ್ನ ಹಕ್ಕು ನಾನು ಚಲಾಯಿಸ್ಬೇಕು, ನನ್ನ ಹಕ್ಕು ನಾನು ಕಿತ್ಕೊಬೇಕು.
ಅಲ್ಲ, ನೂರಾರು ಪಕ್ಷಗಳಿದೆ, KRS ಯಾಕೆ ಬೇಕು?
ನೂರಾರು ಫ್ರಾಡ್ ಕಂಪ್ನಿ, ಫ್ರಾಡ್ ಪಕ್ಷಗಳು,
ಹಾ ಹಾ,
ಅದು ಪಾಯಿಂಟ್.
ಫ್ರಾಡ್ಸ್ ಎಲ್ಲ ಫ್ರಾಡ್ಸ್.
ಕರೆಕ್ಟಾಗಿ ಹೇಳಿದ್ರೆ ಜೋರಾಗಿ ಚಪ್ಪಾಳೆ ತಟ್ಟಿ ಅವ್ರಿಗೆ.
ಈಗ ನಮ್ಮ
ಅಲ್ಲ
ಯಾರಿದ್ದಾರೆ ಕರೆಕ್ಟಾಗಿ ಹೇಳಿ. ಓಕೆ, ನಾನು ಮೋದಿ ಒಬ್ರು ನಂಬ್ತೀನಿ, ಯೋಗೀಜಿ ನಂಬ್ತೀನಿ. ಓಕೆ, ಆರ್ಮಿಗೆ ಸಪೋರ್ಟ್ ಮಾಡಿದಾರೆ, ದೇಶಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಬಾಕಿ ನಮ್ಮ ಲೋಕಲಲ್ಲಿ JDS, Congress, BJP ತಗೊಳ್ಳಿ ಇವು ಎಲ್ಲ ನಾವು ವಿರೋಧಿ.
ಅಲ್ಲ, ಈಗ ನೀವು ಏನ್ ಹೇಳ್ತಾ ಇದ್ದೀರಾ,
ವಿಧಾನಸೌಧ ಬಿಟ್ಟು ಹೊರಗಡೆ ಬರಲ್ಲ, AC room ಬಿಟ್ಟು ಹೊರಗಡೆ ಬರಲ್ಲ ನಾವು.
ನಿಮ್ಮ ಬಾಯಲ್ಲಿ ಬರ್ತಕ್ಕಂಥ ಮಾತುಗಳು ಎಲ್ಲರಲ್ಲೂ ಬರೋದಾಗಿದ್ರೆ ಅದೇ 224 ಜನ ಅಲ್ಲೋಗಿ ಕೂತ್ಕೋತಿರ್ಲಿಲ್ಲ,
KRS ಕೂತ್ಕೊಂತಿರೋರು.
ಅಲ್ಲಿ ಕೂತ್ಕೋತಾನೆ ಇರ್ಲಿಲ್ಲ. ಈ KRS ಪಕ್ಷಕ್ಕೆ ಬರಬೇಕಾಗಿತ್ತು.
ಇವಾಗ ಕೂತ್ಕೊಂಡು ಕೆಲಸ ಮಾಡೋ ಪಕ್ಷನೇ ಅಲ್ಲ ಇದು, ಯಾವಾಗಲೂ ಹಿಂದೆ ಮಾಡೋ ಕೆಲಸ ಇದು.
ಅಲ್ಲ, ಅದನ್ನ ಹೇಳ್ತಿರೋದು. ಅವ್ರು ಹೇಳಿದ 100% ಒಂದು ಒಳ್ಳೆ ಮುಖ್ಯವಾದ ಪಾಯಿಂಟ್ ಏನಂದ್ರೆ ಕರಪ್ಷನ್. ಯಾರು ಕೂಡ ಈ ಕೆಲಸ ಮಾಡ್ತಿಲ್ಲ. ಅವರುಗಳಿಗೆ ಏನ್ ನೇಮಕ ಮಾಡಿದೀವಿ, ನೀವು ಇಂತಿಂತ ಇಲಾಖೆ 41 ಇಲಾಖೆಗಳಲ್ಲಿ ಏನೇನ್ ಕೆಲಸಗಳನ್ನ ನೀವು ಮಾಡಬೇಕು, ಏನೇನ್ ಮಾಡಬೇಕು, ಕಾನೂನು ಪ್ರಕಾರ ಏನ್ ಮಾಡಬೇಕು, ಪ್ರತಿಯೊಂದನ್ನ ಕೂಡ ಸರ್ಕಾರಿ ಆದೇಶದ ಪ್ರಕಾರ ಅವರಿಗೆ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ತಿಂಗಳಿಗೆ 70,000, 1 ಲಕ್ಷ, 2 ಲಕ್ಷ, 3 ಲಕ್ಷ ಸಂಬಳ ಕೊಡ್ತಾರೆ, ಪ್ರತಿಯೊಂದನ್ನು ಕೊಡ್ತಾರೆ, ಪ್ರತಿಯೊಂದನ್ನು ಕೊಡ್ತಾರೆ. ನೀವು ನಿಮ್ ಕೆಲಸ ಮಾಡ್ರಪ್ಪ ಅಂತ ಯಾರು ದುಡ್ಡಲ್ಲಿ ಕೊಡ್ತಾರೆ?
ಜನಗಳ ದುಡ್ಡಲ್ಲಿ.
ನಮ್ಮ ದುಡ್ಡಲ್ಲಿ, ನಿಮ್ಮ ದುಡ್ಡಲ್ಲಿ, ಇವ್ರ ದುಡ್ಡಲ್ಲಿ, ತೆರಿಗೆ ದುಡ್ಡಲ್ಲಿ. ಪ್ರತಿಯೊಬ್ಬ ಭಿಕ್ಷೆ ಬೇಡವನು ಏನು ಊಟ ತಿಂತೀನಲ್ಲ, ಕಾಫಿ ಕುಡಿತಾನೆ, ಅದಕ್ಕೂ GST ಅಂತ ಹಾಕಿರ್ತಾರೆ. ಎಲ್ಲರೂ ತೆರಿಗೆ ಪೇ ಮಾಡ್ತೀವಿ. ಅದರಲ್ಲಿ ನಮ್ಮ ಹಣದಲ್ಲಿ ಇವರುಗಳು ಏನೇನು ಬೇಕು ಶೋಕಿಗಳು ಅವರೆಲ್ಲ ಮಾಡ್ತಿದ್ದಾರೆ. ಆ್ಯಂಡ್ ಮೋರ್ ಓವರ್ ಆಫ್ಟರ್ 1947 ಬ್ರಿಟಿಷ್ನವರು ಸ್ವಾತಂತ್ರ್ಯ ಕೊಟ್ಟ ನಂತರ ಬಹುಶಃ ಅದು ನಮ್ಮ ಜನರಿಗೆ ಸ್ವಾತಂತ್ರ್ಯ ಸಿಗಲಿಲ್ಲ. ಅದಿಲ್ಲಿಯ ಪೊಲಿಟಿಕಲ್ ವಂಶಾವಳಿಗಳೇನಿದೆ ನಮ್ಮ ಭಾರತ ದೇಶದ ರಾಜಕೀಯ ವಂಶ, ರಕ್ತ ಸಂಬಂಧಿತ ವಂಶಾವಳಿಗಳು, ಅವರು ಅದನ್ನು ನೀಟಾಗಿ ಟೇಕ್ ಓವರ್ ಮಾಡಿಕೊಂಡು ಅವ್ರ ವಂಶಗಳನ್ನು ಬೆಳೆಸ್ಕೊಂಡು ಬರ್ತಿದ್ದಾರೆ. It's not, there is no difference, ಅಂದರೆ ಇದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. You can go to the Bihar, Jharkhand, Karnataka, Tamil Nadu, Telangana, wherever.
All over India.
ಹೇಳ್ಕೊಳಕ್ ಮಾತ್ರ ಪ್ರಾದೇಶಿಕ ಪಕ್ಷಗಳು. ತಮಿಳ್ನಾಡಿಗೆ DMK, AIDMK, ತಮಿಳ್ನಾಡಿಗೆ ಪ್ರಾದೇಶಿಕ ಪಕ್ಷ ಅಂತ ಏನು ಮಾಡಿದ್ದಾರೆ? ನಮ್ಮ ಕರ್ನಾಟಕದ ಪ್ರಾದೇಶಿಕ ಪಕ್ಷ ಅಂತ ಮಾಡಿದ್ರು JDS. ಏನಾಗಿದೆ? ಯಾರ ಮನೆ ಯಾರ ಕಂಪನಿ ಆಗಿದೆ ಅದು? ಯಾರ ಕಂಪನಿ ಆಗಿದೆ ಅದು ಗೊತ್ತಲ್ಲ ಮೇಡಮ್ ನಿಮಗೆ?
ಮನೆ ಮನೆತನ.
ತೆಲಂಗಾಣ ಇರ್ಬೋದು. ಎಲ್ಲವೂ ಕೂಡ ಅವರವರ ಮನೆತನದ ಆಸ್ತಿಗಳನ್ನು ಕಾಪಾಡ್ಕೊಳ್ಳೋದಿಕ್ಕೆ ಅವರಿಗೆ ಬೇಕಿರೋದು ಪವರ್. ನೋಡಿ, ಒಂದು ವಿಷಯ ಹೇಳ್ತೀನಿ ಕೇಳಿ, ಮನುಷ್ಯ ಯಾವಾಗ ಯಾರ ಕಂಟ್ರೋಲ್ಗೂ ಯಾವಾಗ ಯಾಕೆ ಸಿಗಲ್ಲ ಅಂತಂದ್ರೆ, ಮನುಷ್ಯನಿಗೆ ಎರಡು ಬೇಕಿರೋದು, ಒಂದು ಪವರ್, ಒಂದು ಹಣ.
ಒಂದು
ಅವೆರಡು ಒಬ್ರಿಗೆ ಯಾರಿಗಾದ್ರೂ ಸಿಕ್ಕಿದ್ರೆ, ಸಿಕ್ತು ಅಂತ ಇಟ್ಕೊಂಬಿಡಿ, ನೀವು ಯಾವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ, ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ನಾವು ಒಂದೊಂದು ಕ್ಷೇತ್ರದಲ್ಲಿ ಐದೈದು ಸಲ, ಆರಾರು ಸಲ ಏನೂ ಕೆಲಸ ಮಾಡದೇ ಇರೋ MLAಗಳನ್ನ, ಏನೂ ಕೆಲಸ ಮಾಡದೇ ಇರೋ MPಗಳನ್ನ ಸೇರ್ಸ್ಕೊಂಡು ಬರ್ತಾನೆ ಇದೆಯಲ್ಲ, ಆರಿಸ್ಕೊಂಡು ಬರ್ತಾನೆ ಇದೀವಿ. ಅವ್ರು ಕೆಲಸ ಮಾಡ್ತಿದ್ದಾರಾ? ಒಬ್ಬ MLA ಆದವನು ಮೇಡಮ್, MP ಆದವನು ಬೆಳಿಗ್ಗೆ ಮನೆಯಿಂದ ಹೊರಗಡೆ ಬಂದು ನನ್ನ ಕ್ಷೇತ್ರದ ಜನರ ಹತ್ರ ಸಮಸ್ಯೆಗಳನ್ನ ಕೇಳ್ಕೋಬೇಕು ಅಂತ ಯಾವ್ದಾದ್ರು ಹಾಸ್ಪಿಟ್ಲ್ ವಿಸಿಟ್ ಮಾಡೋದಾಗ್ಲಿ, ಪ್ರತಿ ದಿವಸ ಪಬ್ಲಿಕ್ ವಿಸಿಟ್ ಮಾಡೋದಾಗ್ಲಿ, ಒಂದು ಊರು ವಿಸಿಟ್ ಮಾಡೋದಾಗ್ಲಿ ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ದೀರಾ?
ಯಾವುದು
ಮತ್ತೆ ಯಾಕೆ ನಿಮ್ಮನ್ನ ಆಯ್ಕೆ ಮಾಡೋ ಉದ್ದೇಶ ಏನು?
PDO, VO ಇವರೇ ಮಾಡ್ತಾ ಇಲ್ಲ. ಚಿಕ್ಕ ಲೆವೆಲಲ್ಲಿ ಒಂದು ಹಳ್ಳಿ, ಪ್ರತಿದಿನ ಒಂದು ಹಳ್ಳಿ ಹೋಗಿ ಜನರು, ಹಳ್ಳಿ ಜನರು ಹೊಲದ ಕೆಲಸ ಬಿಟ್ಬಿಟ್ಟು PDO office ಮುಂದೆ ನಿಂತಿರ್ತಾರೆ, ಕೆಲಸ ಆಗಲ್ಲ.
ಮಾಡ್ತಾ ಇಲ್ಲ. PDOಗಳ ಮೇಲೆ ಎಷ್ಟೊಂದು ಕಂಪ್ಲೇಂಟ್ ಇದೆ, PDOಗಳ ಮೇಲೆ ಎಷ್ಟೊಂದು ಕಂಪ್ಲೇಂಟ್ ಇದೆ.
ಸರ್, ಅವರಿಗೆಲ್ಲ ದುಡ್ಡು ಕೊಟ್ಟರೆ ಮಾತ್ರ ಕೆಲಸ ಮಾಡ್ತಾರೆ ಅಷ್ಟೇ.
ಅದನ್ನೇ ಮೇಡಮ್ ಇಲ್ಲಿ ಹೇಳ್ತಾ ಇರೋದು.
ದುಡ್ಡು ಕೊಟ್ಟರೆ ಅಂದರೆ ಬೆಳೆಸ್ಕೊಂಡ್ ಬಂದಿದ್ದಾರೆ.
PDO ಮೇಲೆ, BDO ಮೇಲೆ ಮೊನ್ನೆ ಚನ್ನರಾಯಪಟ್ಟಣದ ತಹಶೀಲ್ದಾರ್ ನವೀನ್ ಕುಮಾರ್ ಅಂತ ಹೇಳಿ 1.5 ತಿಂಗಳು ಕೂತ್ಕೊಂಡು ಪ್ರತಿಭಟನೆ ಮಾಡಿ ಆಮೇಲೆ ಅವನ್ನ ಟ್ರಾನ್ಸ್ಫರ್ ಮಾಡಿಸಿದ್ದಾಯ್ತು, ಅಲ್ಲಿಂದ ಕಿತ್ತಾಕ್ಸಿದ್ದಾಯ್ತು. ಈ ತರ ಕೆಲಸಗಳನ್ನ ಏನಾದ್ರು ಅಂದ್ರೆ ಜನಪರವಾಗಿ ಕೆಲಸ, ನಮ್ದೇ 1 ರೂಪಾಯಿ ಬೇಕಾದ್ರೆ ಖರ್ಚಾದ್ರೂ ಪರವಾಗಿಲ್ಲ, ಜನಕ್ಕೆ ಏನಾದ್ರು ಒಳ್ಳೇದಾಗಬೇಕು ಅಂತ ಬೀದಿಗೆ ಇಳಿದು ಅದೇನೇ ಇರ್ಬೋದು. ಈಗ ನೋಡಿ, ನಮ್ಮ ಮೊನ್ನೆ ಶಾಂತಿಗ್ರಾಮ ಟೋಲಲ್ಲಿ ಒಂದು ದೊಡ್ಡ ಹೋರಾಟ ಎಂಟೈರ್ ಸ್ಟೇಟಲ್ಲಿ ಆಯ್ತಲ್ಲ, ಅದು ಎಂಟೈರ್ ಸ್ಟೇಟಲ್ಲಿ ಆಯ್ತು.
ಹಾಂ, ಇಂಟ್ರೆಸ್ಟ್.
ಯಾರ್ಯಾರು ಗೌರ್ಮೆಂಟ್ ಬೋರ್ಡ್ ಹಾಕೊಂಡು ಓಡಿಸ್ತಿದ್ದಾರೆ, ಆಮೇಲೆ ಭಾನುವಾರದ ಹೊತ್ತು ಗೌರ್ಮೆಂಟ್ ಗಾಡಿನ ಬಳಸಂಗಿಲ್ಲ ಪ್ರೈವೇಟ್ ಕೆಲಸಕ್ಕೆ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಇದು ಇದಕ್ಕಿಂತ ಮುಂಚೆನೂ ಮಾಡಿದ್ರು ಆ ಜಾತನ, ಈಗಲೂ ಕೂಡ ಮಾಡ್ತಿದ್ದಾರೆ. ಅದರಲ್ಲಿ ಒಬ್ಬ ಮಣಿವಣ್ಣನ ಅಂತ ಹೇಳಿ PWD
ಮಣಿವಣ್ಣ.
BDA commissioner, BDA ಆಯುಕ್ತರು, BDA commissioner.
Manivannan ಅಂತ, BD ಆಯುಕ್ತರು ಅವ್ರು ಸಿಗಾಕೊಂಡಿದ್ದಾರೆ ಅದರಲ್ಲಿ. ಅವರು ನಮ್ಮ ಭಾನುವಾರದ ಓಡಾಡೋಂಗಿಲ್ಲ, ಕೇಳಿದ್ರೆ ಬೇರೆ ಬೇರೆ ಕಾರಣ ಹೇಳ್ತಾರೆ. ಆಮೇಲೆ ಸರ್, ನಾವು ಎಷ್ಟು ಇದ್ರಲ್ಲಿ ಶುಚಿ ಮಾಡ್ತೀವಿ, ಹೆಚ್ಚು ಕಮ್ಮಿ 1.1% ಅಷ್ಟೇ. ಅಷ್ಟು ಕೊಳೆತು ನಾರ್ತಾ ಇದೆ ನಮ್ಮ ಸಮಾಜ. ಹಂಗಂತ ಹೇಳಿ ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ನಮ್ಮ ಕೈಲಿ ಏನಿದೆ ಮೆಜರ್ಮೆಂಟ್, ನಮ್ಮ ಕೈಲಿ ಏನು maximum what is the better can we do to the society, ಅದನ್ನು ನಾವು ಮಾಡಬೇಕಾಗ್ತದೆ. ಆ ಉದ್ದೇಶ ಇಟ್ಕೊಂಡೇ ನಾವಿಲ್ಲಿ ಮಾಡ್ತಾ ಇರೋದು. ನಾವು ರಮೇಶ್, ಉಮೇಶ್ ಅಣ್ಣ ಸೇರ್ಕೊಂಡು ಒಂದು ವರ್ಷದ ಹಿಂದೆ ಇಲ್ಲಿ ಡೈರಿ ಸರ್ಕಲಿಂದ ಮುಂದೆ ಒಂದು ರೋಡ್ ಫುಲ್ ಕಿತ್ತಾಕ್ಬಿಟ್ಟಿದ್ರು. ಆ ಕಡೆ ಒಂದು 10 ಅಡಿ, ಈ ಕಡೆ ಒಂದು ಫುಲ್ ಕಿತ್ತಾಕಿದ್ರು. ಟೆಂಟ್ ರೋಡ್ಸ್ ಎಲ್ಲ ರಮೇಶ್ ಅವರ ಟೆಂಟ್ ಎಲ್ಲ ರೆಡಿ ಮಾಡಿಸಿ ವಿತ್ it one day ಒಳಗಡೆ ಸಿಮೆಂಟ್ ಬಂತು, ಕಾಂಕ್ರೀಟ್ ಮಿಕ್ಸರ್ ಬಂತು, ಟಾರ್ ಇದು ಬಂತು, ಒಂದೇ ದಿವಸದಲ್ಲಿ ಫುಲ್ ರೆಡಿ ಆಯ್ತು. ಅಲ್ಲೇ ಕೂತು ಅಲ್ಲೇ ಕೆಲಸ ಮಾಡ್ಸೋದು.
ಒಂದು ವಾರ ಟೈಮ್ ತಗೊಂಡ್ರಲ್ಲ ಸರ್ ಅವರು, ಒಂದು ವಾರ ಟೈಮ್ ತಗೊಂಡ್ರು.
ಒಂದು ವಾರ ಯಾಕೆ ಟೈಮ್ ತಗೊಂಡ್ರು ಅಂದ್ರೆ ಅದು ಡ್ರೈ ಆಗಬೇಕು, ಡ್ರೈ ಆದ್ಮೇಲೆ ಇನ್ನೊಂದು ಇದು ಮಾಡ್ತೀವಿ.
ನಾನು ಆಗ ಸಂಗತಿ ಏನಾಗಿರಲ್ಲ ಆ ಟೈಮಲ್ಲಿ, ನಾನು ಅಷ್ಟು ಕೂತಿದ್ದೆ ಆ ಜಾಗದಲ್ಲಿ.
ಡ್ರೈ ಆದ್ಮೇಲೆ ಇನ್ನೊಂದು ಅದ್ರ ಮೇಲೆ ಇದನ್ನ ಮಾಡಿ ಸರಿ ಮಾಡಿದ್ದಾರೆ.
ಹೌದು.
ಈಗ ನೀವು ಹೋದ್ರೆ ಕಾಣಿಸುತ್ತೆ. ಈ ಥರದ್ದು ಯಾರು ಮಾಡ್ತಾ ಇದ್ದಾರೆ? ಈ ಥರದ್ದು ಯಾರು ಮಾಡ್ತಾ ಇದ್ದಾರೆ? ಯಾರು ಮೇಡಮ್ ಮಾಡ್ತಾ ಇಲ್ಲ. ಆಮೇಲೆ ಗೌರ್ಮೆಂಟ್ ಆಫೀಸ್ಗಳಿಗೆ ನಾವು ಹೋದು ಅಂದ್ರೆ ನಮ್ಮ ಈ ಟಿ ಶರ್ಟ್ಗಳನ್ನು ನೋಡ್ತು ಅವ್ರಿಗೆ, ಎಲ್ಲೋ ಟಿ ಶರ್ಟ್ಗಳಂದ್ರೆ ಅವ್ರಿಗೆ ಬರ್ತಕ್ಕಂಥ ಭಯ, ನೀವು ನಿಜವಾಗ್ಲೂ ಇತ್ತೀಚೆಗಂತೂ ಭಯ ಬರಬೇಕದು. ID card ಹಾಕೊಳ್ಳಲ್ಲ, ID card ಹಾಕೊಳ್ಳಲ್ಲ. RTO ಆಫೀಸ್ಗಳಲ್ಲಿ ಯಾರೋ ಒಬ್ಬ ಕಮಿಷನರ್ ಬಂದು ಕೂತಿರ್ತಾನೆ, ಸರಿ, ಯಾರೋ ಕಮಿಷನ್ ತಿನ್ನೋ ಏಜೆಂಟ್ ಬಂದು ಅವನ ಆಫೀಸ್ ಜೊತೆ ಇವ್ರ ಜೊತೆ ದೊಡ್ಡವ್ರ ಜೊತೆ ಕೂತಿರ್ತಾನೆ. ನಮ್ಗೆ ಹೆಂಗ್ ಗೊತ್ತಾಗ್ತದೆ ಆಫೀಸಲ್ಲಿ ಕೆಲಸ ಮಾಡೋಣ ಇವನ್ ಏಜೆಂಟ್ರ ಯಾರು ಅಂತ ಹೆಂಗ್ ಗೊತ್ತಾಗುತ್ತೆ? ಅವರೇ ತಗೊಂಡು ಸೀಲ್ ಹೊಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗೋದು. ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ತುಂಬಿ ತುಳುಕ್ತಿದೆ. ನಮ್ಮ ಮೊನ್ನೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಅಂತ ಹೇಳಿ ಗುಳಿಹೊನ್ನೇನಹಳ್ಳಿ ಹಿರಿಸಭೆ ಹತ್ರ 18 ಕೋಟಿ ಪ್ರಾಜೆಕ್ಟು, ಸುಮಾರು 4ರಿಂದ 5 ಕೋಟಿ ರೂಪಾಯಿ ಫ್ರಾಡ್ ಆಗಿದೆ. ಇದನ್ನು ಕೂಡ ನಾವು ಕೇಳಿ ಪ್ರತಿಭಟನೆ ಮಾಡಿ ನಮ್ಮನೆ ಪೊಲೀಸರು ಕಳಿಸಿ ಪ್ರತಿಭಟನೆ ಮಾಡೋದು ಬೇಡ ಅಂತ ನಮ್ಮನೆ ಬಂದೋಬಸ್ತ್ ಹಾಕಿದ್ರು, ಪೊಲೀಸರು ಬಂದೋಬಸ್ತು ಹಾಕಿ 2 ದಿನ ಇದ್ರು. ಈ ಥರ ನಾವು ಎಲ್ಲೇ ಹೋದ್ರೂ ಸಮಸ್ಯೆಗಳನ್ನು ನಾವು ಕೇಳ್ತಾ ಇದ್ದೀವಿ. ನಾವು ಯಾರಿಗೂ ಎದುರ ಅವಶ್ಯಕತೆ ಇಲ್ಲ, ಯಾಕೆ ನಾವು ಕಾನೂನುಬದ್ಧವಾಗಿ ಕೇಳ್ತೀವಿ.
ಸರ್, ಮಧ್ಯರಾತ್ರಿ ಬಂದಿದ್ರಲ್ಲಿ ಪೊಲೀಸರು ನಿಮ್ಮ ಮನೆಯಲ್ಲ ಹಾಂ.
ಹೌದು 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 ಹೌದು. ಅದು ಹೊಳೆನರಸೀಪುರ ಸ್ಟೇಷನಿಂದನೂ ಬಂದಿದ್ರು.
ಹ್ಞೂ.
ಅದಾದಮೇಲೆ ರೀಸೆಂಟಾಗಿ ಇವ್ರು ಬಂದಿದ್ರು. ಅದು ಶ್ರೇಯಸ್ ಪಟೇಲ್ ಅವರ ಇವ್ರ ಮೇಲೆ ಕಂಪ್ಲೇಂಟ್ ಮಾಡಿದಾಗ ಬಂದಿದ್ರು. ಇದು ಮಾಡ್ತಾ ಇರ್ತೀವಿ. ನೀವು ನಮ್ಮ ಫೇಸ್ಬುಕ್ ಹೋದರೆ ನೀವು HD Prakhyath Gowda ಅಂತ ಹೊಡೆದ್ರೆ ನಿಮ್ಗೊಂದಷ್ಟು ಮಾಹಿತಿಗಳು ಸಿಗ್ತದೆ. ಹಾಗಾಗಿ ಇಲ್ಲಿ ಸೇರ್ಕೊಳ್ತಾ ಇರ್ತಕ್ಕಂಥ ಒಂದು ಒಳ್ಳೆ ಮನಸ್ಸಿನಿಂದ ಯಾರ್ಯಾರು ಬಂದಿದ್ದೀರಾ, ನಾನು ಹೇಳೋದಿಷ್ಟೇನೆ, ಇಲ್ಲಿ ಸೇರ್ಕೊಂಡಿರೋರು ಬಂದ ಮೇಲೆ ಭಾಳಷ್ಟು ಅನುಭವವನ್ನು ಪಡ್ಕೊಂಡಿದ್ದಾರೆ, ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಆಸ್ಪೆಕ್ಟಲ್ಲಿ ಸೊಲ್ಯೂಷನ್ಗಳನ್ನ ಹುಡ್ಕೊಳ್ಬೇಕಿರುತ್ತೆ. ಈಗ ನಿಮ್ಮದೇ ಒಂದು ಸಮಸ್ಯೆ ಇರುತ್ತೆ, ಮೇಡಮ್ಗೆ ಒಂದು ಸಮಸ್ಯೆ ಇರುತ್ತೆ, ಇವ್ರದ್ದೇ ಒಂದಿರುತ್ತೆ. ಸಮಸ್ಯೆಗಳು ಇಲ್ಲದೆ ಇರೋ ಊರು ಯಾವ್ದಾರು ಇದೆಯಾ ನೋಡೋಣ ಹೇಳಿ ನೋಡೋಣ. ಇಲ್ಲ ಸರ್, ನಮ್ಮೂರಲ್ಲಿ ಯಾರು ಸಮಸ್ಯೆನೇ ಇಲ್ಲ, ಎಲ್ಲ ಬಗೆಹರಿಸ್ಬಿಟ್ಟಿದ್ದಾರೆ ಅಂತ ಇದೆ ಮೇಡಮ್? ಎಲ್ಲಾದ್ರು ಪ್ರತಿ ಊರಿಗೆ ನಾವೇನಾದ್ರೂ ಕಾರ್ ಹಾಕೊಂಡ್ ಬಂದ್ರೆ ಮಿನಿಮಮ್ 10ರಿಂದ 20 ಜನ ಬರ್ತಾರೆ.
ಮನೆ.
ಸರ್ ರೋಡ್ ಆಗಿಲ್ಲ, ನಮ್ಮ ತಹಶೀಲ್ದಾರ್ ಕೆಲಸ ಮಾಡ್ಕೊಟ್ಟಿಲ್ಲ, ಯಾರೇ ಕೆಲಸ ಮಾಡ್ಕೊಟ್ಟಿಲ್ಲ, ನಮಗೆ ರೋಡ್ ಬಿಡಿಸಿಲ್ಲ, ಆಮೇಲೆ ಪೊಲೀಸರು ಟಾರ್ಚರ್ ಕೊಡ್ತಿದ್ದಾರೆ. ಈಗ ನೆನ್ನೆ ತಿಪ್ಟೂರಲ್ಲಿ ಒಬ್ಬ ಅಂಗವಿಕಲ, ಆಲ್ರೆಡಿ ಫಿಸಿಕಲಿ ಚಾಲೆಂಜ್ ವ್ಯಕ್ತಿ, ಆ ವ್ಯಕ್ತಿ ಮೇಲೆ ಅವರು ಅರೆಸ್ಟ್ ಇದು ಮಾಡ್ತಾರೆ, ಏನೋ ಕಟ್ ಮಾಡಿ ಅದು ಕಾಲ್ ಮತ್ತೆ ತಿಪ್ಟೂರಲ್ಲಿ ಆತ ಜೂಜು ಅಡ್ಡೆ ಮೇಲೆ, ಅಣ್ಣ ಕೇಳಿಸ್ಕೊಳ್ಳಿ, ಜೂಜು ಅಡ್ಡೆ ನಡೀತಾ ಇದೆ ತೋಟದ ಬಳಿ ಅಂತ ಕಂಪ್ಲೇಂಟ್ ಕೊಡ್ತಾನೆ.
ಹೌದು.
ಯಾರಿಗೆ? ಪೊಲೀಸ್ನವ್ರಿಗೆ. ತಗೊಳ್ಳಲ್ಲ. ಸರ್ಕಲ್ ಇನ್ಸ್ಪೆಕ್ಟರ್ ಕೊಡ್ತಾನೆ, ತಗೊಳ್ಳಲ್ಲ. ಏನಂದ್ರೆ ಏನು ಆಕ್ಷನ್ ತಗೊಳ್ಳಲ್ಲ. ಅದಾದ್ಮೇಲೆ ಏನಾಗ್ತದೆ, ಇವನ್ ಸ್ಪೀಡ್ ಅಡ್ಡೆಯವರು ಪೊಲೀಸ್ನವ್ರಿಗೆ ಲಂಚ ಕೊಡ್ತಾರೆ. ಅವ್ರು ಯಾರು ಇನ್ಫಾರ್ಮರ್ ನೀನು ಕೊಟ್ಟ ಅವ್ರು ಏನೋ ಮಾಡಿದ್ರೆ ಅವ್ರ ಹೇಳಿಕೆ ಮೇಲೆ ಯಾರು ಇನ್ಫಾರ್ಮೇಶನ್ ಕೊಡ್ತಾನೆ ಪಾಪಿ, ಅವನು ಅಂಗವಿಕಲ, ಅವನ ಮನೆಗೆ ನುಗ್ಗಿ ದನಕ್ಕೆ ದನಕ್ಕೆ ಬರ್ಸ್ದಂಗೆ ಬರ್ಸ್ತಾರೆ. ಅವನು ಮತ್ತೆ ಇನ್ನೊಂದು ಕಾಲು ಮುರಿದೋಗಿದೆ. ರಘು ಅಂತ ಅವನ ಹೆಸರು. ಅವ್ರ ಅಮ್ಮಂಗೆ ಹೊಡಿತಾರೆ, ಅಕ್ಕಂಗೆ ಹೊಡಿತಾರೆ, ತಂಗಿ ಎಲ್ಲರಿಗೂ ಹೊಡೆದು ಭೀಕರವಾಗಿ ಹೊಡಿತಾರೆ. ಅವ್ರು ನನಗೆ ಫೋನ್ ಮಾಡ್ತಿದ್ದಾರೆ, ನಾಳೆ ನಾನು ಅಲ್ಲಿ ಹೋಗ್ಬೇಕು ಅಲ್ಲ ಹೇಳ್ತಿರೋದು. ಇಂಥವ್ರಿಗೆಲ್ಲ ಇವತ್ತು ಯಾರು ಕೂಡ ಮೇಡಮ್ ಸಹಾಯ ಮಾಡೋದಾಗ್ಲಿ, ಯಾರು ಉಚಿತವಾಗಿ ಯಾರು ಬರಲ್ಲ. ಅಯ್ಯೋ ನಮ್ಮವೇ ಸಾವಿರ ಅಂತಾರೆ, ಎಲ್ಲರದು ಸಾವಿರ ಇರಲ್ವಾ? ಒಳ್ಳೇದಾದಾಗ ಮಾತ್ರ ಅವ್ರಿಗೆ ಬೇಕು, ನಮ್ಮಿಂದ ಒಳ್ಳೇದಾದಾಗ ಅವ್ರಿಗೆ ಅದು ಬೇಕು.
ಖಂಡಿತ.
ಆದರೆ ಬನ್ನಿ ಜೊತೆಗೆ ಅಂದರೆ ಯಾರು ಕೂಡ ಬರಲ್ಲ. 10 ಜನದಲ್ಲಿ ಒಂದು 8 ಜನಕ್ಕೆ 5 ಜನಕ್ಕೆ ಒಳ್ಳೆ ಮನಸ್ಸು ಇದ್ದೇ ಇರ್ತದೆ. ಹಾಗಾಗಿ ಇದೊಂದು ತುಂಬ ನನ್ನ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಕ್ರಾಂತಿ ಏನಾದರೂ ಆಗಬೇಕು ಅಂದರೆ ಇನ್ನೊಂದು 5 ವರ್ಷದೊಳಗಡೆ ತುಂಬ ದೊಡ್ಡ ಮಟ್ಟದಲ್ಲಿ ರೆವಲ್ಯೂಷನ್ ಮಾಡೋದಕ್ಕೆ ಹೊರಟಿದೆ ಈ ಪಕ್ಷ ನನ್ನ ಪ್ರಕಾರ, KRS. ಇದು ಬಹಳಷ್ಟು ನೀವು ನೋಡ್ಬೋದು ಯೂಟ್ಯೂಬ್ ವಿಡಿಯೋಗಳಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದೆ. ಹಾಗಾಗಿ ನೀವು ಯಾರ್ಯಾರು ಸೇರ್ಕೋತಾ ಇದ್ದೀರಾ ಅಂದರೆ ಯಾವುದೇ ಆಲೋಚನೆಗಳು ತಲೆ ಒಳಗಡೆ ಏನು ತುಂಬಿಕೊಳಕ್ಕೆ ಹೋಗ್ಬಿಡೆ, ಬ್ಲ್ಯಾಂಕಾಗಿ ಬನ್ನಿ, ಬ್ಲ್ಯಾಂಕಾಗಿ ಬನ್ನಿ, ಸೇರ್ಕೊಳ್ಳಿ. ನೀವೇ ಒಂದಿನ ನಮ್ಮ ಹೋರಾಟಗಳು ನೋಡಿ ನಮ್ಮ ಪವರ್ ಎಷ್ಟಿದೆ ಅಂತ. ನಾವಲ್ಲಿ ರೋಡ್ ಸರಿ ಮಾಡಿಸ್ಬೇಕಾದ್ರೆ AEನೇ ಅಲ್ಲಿಗೆ ಬಂದಿದ್ರು. AE ನಾವು ಕೂತಿರೋ ಸ್ಪಾಟಿಗೆ, ಪ್ರತಿಭಟನೆ ಮಾಡೋ ಸ್ಪಾಟಿಗೆ ಅವ್ರು ಹುಡ್ಕೊಂಡ್ ಬಂದಿದ್ರು ನಮ್ಮನ್ನ. ನಾವು ಹಂಗೆಲ್ಲ ಬರೋಕ್ಕಾಗಲ್ಲ ಸರ್ ಇಲ್ಲಿಗೆ ಅಂತ. ನೀವು ಬರಲಿಲ್ಲ ಅಂದ್ರೆ ಕರ್ಸೋದು ನಮ್ಗೆ ಗೊತ್ತು ಅಂತ ಅಂದ್ರು. ನೀವು ಅದೇ ಒಬ್ಬೊಬ್ಬರಾಗಿ ಸಿಂಗಲ್ ಆಗಿ ಯಾವುದೇ ಆಫೀಸ್ಗೆ ಹೋದ್ರೆ ನಿಮಗೆ ಯಾರು ರೆಸ್ಪಾಂಡ್ ಮಾಡ್ತಾರೆ? ಮಾಡ್ತಾರೆ ಮೇಡಮ್.
ನೋಡೋಣ.
ಹಾಗಾಗಿ ಇದೊಂದು ಸಂಸ್ಥೆ ಮೂಲಕ, ಸಂಘಟನೆ ಸಮಿತಿ ಮೂಲಕ ಹೋದಾಗ ಅದಕ್ಕೆ ರೆಸ್ಪೆಕ್ಟ್ ಕೊಡೋದೇ ಬೇರೆ. ಮೊನ್ನೆ ನಾವು ತಾಲೂಕ್ ಪಂಚಾಯತಿಯಲ್ಲಿ ಆಪರೇಟ್ ಮಾಡಿದಾಗ 3 ಫ್ಲೋರ್ನು ಒಬ್ಬರು ID card ಹಾಕೊಂಡಿರಲಿಲ್ಲ. ವಿತಿನ್ 5 ನಿಮಿಷದಲ್ಲಿ ನಾವು ಹೋಗಿ ಕೆಳಗಡೆ ಬರೋ ಹೊತ್ತಿಗೆ ಇಡೀ ಎಲ್ಲರೂ ID card ಹಾಕೊಂಡು. ಹೀಗಾಗಿ ಒಂದು ಸಣ್ಣ ಪುಟ್ಟದಂತಲ್ಲ, ಪ್ರತಿಯೊಂದು ಯಾವ್ಯಾವ್ದು ಬರ್ತದೆ ನಮ್ಮ ಲಿಮಿಟ್ಸ್ಗೆ ಏನೇ, ಆಮೇಲೆ ಇದಕ್ಕೆ ಲಿಮಿಟ್ಸ್ ಏನಿಲ್ಲ, ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದು. ಸಮಸ್ಯೆ ಎಲ್ಲಿ ಬರ್ತಿದೆ, ಯಾರು ಕಂಪ್ಲೇಂಟ್ ಕೊಟ್ಟರು, ಯಾರು ಮಾಹಿತಿ ಕೊಟ್ಟರು, ಅದು ನೀಟಾಗಿ ತೊಗೊಂಡು ಆಪ್ರೇಟ್ ಮಾಡಬೇಕು. ಅಲ್ಲಲ್ಲಿ ಇರ್ತಾರೆ, ಲೋಕಲ್ ಇರ್ತಾರೆ ಅಂಥವ್ರಿಗೆ. ಈಗ ಹಾಸನ ಉಮೇಶ್ ಅಣ್ಣ ಅವರಿದ್ದಾರೆ, ಮಧು ಅವರಿದ್ದಾರೆ, ನಾವಿದ್ದೀವಿ, ತಿಳಿಸ್ಬೋದು. ಹಂಗಾಗಿ ಇದರಲ್ಲಿ ನಿಸ್ವಾರ್ಥವಾಗಿ ಮನಸ್ಸಿಟ್ಕೊಂಡು ಯಾರ್ಯಾರು ಬಂದಿದ್ದಾರೆ ಖಂಡಿತ ಅವರೆಲ್ಲರೂ ಸಕ್ಸಸ್ ಆಗ್ತಾರೆ, ಒಳ್ಳೆ ಹೆಸರಂತೂ ಬರುತ್ತೆ. ಆಮೇಲೆ ಕರ್ನಾಟಕದಲ್ಲಿ ಅಟ್ ಪ್ರೆಸೆಂಟ್ ಆಗಿ ಇದಕ್ಕೆ ಕಾಂಪಿಟೇಷನ್ ಕೊಡ್ತಕ್ಕಂಥ ಈ ರೀತಿ ಸೇವೆ ಕೊಡೋ ಸಂಸ್ಥೆ ಯಾವುದೂ ಕೂಡ ಇಲ್ಲ. ನೀವು ಹುಡುಕಿದ್ರೂ ಸಿಗಲ್ಲ, ನೀವು ಕಟ್ಟಕ್ಕೂ ಕೂಡ ನನ್ನ ಪ್ರಕಾರ ಆಗಲ್ಲ. ಅದೊಂದು ಬೇಸ್ಮೆಂಟ್ ಆ ಮಟ್ಟಕ್ಕೆ ಅಷ್ಟು ಭದ್ರವಾಗಿ ಬೇಸ್ಮೆಂಟ್ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ಸಾರ್ವಜನಿಕವಾಗಿ ಜನರ ಸಮಸ್ಯೆಗಳನ್ನು ಆಲಿಸಿ ಅವ್ರಿಗೆ ಸ್ಪಾಟಲ್ಲೇ ಸುಮಾರು ಕೆಲಸಗಳೇನಾಗುತ್ತೆ, ಕೋರ್ಟ್ಗಳಿಗೆ ಹೋಗುತ್ತೆ, ಕೋರ್ಟ್ಗಳಿಗೆ ಹೋದ್ರೆ 5 ವರ್ಷ 10 ವರ್ಷ ಆಗುತ್ತೆ. ಅದರ ಬದಲಾಗಿ ಅಲ್ಲೇ ಬಗೆಹರಿಸಬೇಕು ಫ್ಯಾಮಿಲಿ ಮ್ಯಾಟ್ರ್ಗಳನ್ನ, ಬೇರೆ ಮ್ಯಾಟ್ರ್ಗಳನ್ನ ಆ ಥರದನ್ನ ಕೌನ್ಸಿಲಿಂಗ್ ಮಾಡೋದ್ರ ಮೂಲಕ.
ಲೀಗಲ್ ಅಡ್ವೈಸಸ್ಗಳು, ಲೀಗಲ್ ಕೌನ್ಸಿಲಿಂಗ್ಗಳು ಕೊಡೋದ್ರ ಮೂಲಕ ಅದನ್ನೆಲ್ಲ ನಾವು ಮಾಡ್ತೀವಿ. ಪ್ರತಿಯೊಬ್ಬರು ಮಹಿಳೆಯರಿರ್ಬೋದು, ಎಲ್ಲರೂ ಅದನ್ನು ಉಪಯೋಗಿಸ್ಕೊಳ್ಳಿ. ಜನತಾ ಮನೆ ಬಂದಿಲ್ಲ, ಕೃಷಿ ಹೊಂಡದ್ ಬಂದಿಲ್ಲ, ಪೈಪ್ಗಳು ಬಂದಿಲ್ಲ, ಬೋರ್ವೆಲ್ಗಳು ಬಂದಿಲ್ಲ, ಕರೆಕ್ಟಾ? ಇದೆಲ್ಲ ಸಮಸ್ಯೆ ಇರುತ್ತಲ್ವ? ಪ್ರತಿಯೊಂದು ತಂದು ಕೊಡಿ. ಅದು ಯಾವ ಇಲಾಖೆ, ಅವ್ನು ಯಾರು ಡೈರೆಕ್ಟ್ ಇದ್ದಾನೆ, ಇಮಿಡಿಯೇಟ್ ನಾವು ಅಲ್ಲೇ ಕೂತ್ಕೊಂಡು ಫೋನ್ ಮಾಡ್ತೀವಿ.
ಮಾಡ್ತಾರೆ.
ಏನಣ್ಣ, ಅಲ್ಲೇ ಕೂತ್ಕೊಂಡು ಮಾಡ್ತೀವಿ.
ಹೌದು.
ಅದನ್ನ ಬಿಟ್ಬಿಟ್ಟು ಅವ್ನು ಬರೋಗಿ ಮೇಡಮ್ 2 ದಿನ ಒಂದು ವಾರ ಅವೆಲ್ಲ ಇಲ್ಲ, ಪ್ರಾಬ್ಲಮ್ ಆಗಿದೆಯಾ ತಗೊಬಂದ್ರೆ ನಿಮ್ಗೆ ಸ್ಯಾಂಕ್ಷನ್ ಆಗಿದೆ 4 ಲಕ್ಷ ಕೊಟ್ಟಿರೋದು 2 ಲಕ್ಷ, ಅಲ್ಲೇ ಫೋನು, ಡಿಪಾರ್ಟ್ಮೆಂಟ್ ಅವ್ನು ಯಾರು, MDನ ಡೈರೆಕ್ಟರ್ ಯಾರು ಕೊಡಬೇಕಷ್ಟೇ, ಇಲ್ಲ ಸೀದಾ ಆಫೀಸ್ ಹತ್ರ ಹೋಗಿ ಕೂತ್ಕೋತೀವಿ. ಸೊ ಇದರಲ್ಲಿ ಸ್ಟ್ರೈಟ್ ಆ್ಯಂಡ್ ಫಾರ್ವರ್ಡ್ ಎಲ್ಲವೂ ಕೂಡ ತೆರೆದ ಪುಸ್ತಕ, ಇಲ್ಲಿ ಮುಚ್ಚುಮರೆ ಏನಿಲ್ಲ. ಪ್ರತಿಯೊಬ್ಬರು ಹಾಕೊಂಡಿರೋ ಏನಿದ್ದಾರೆ ನಮ್ಮ ಪಾರ್ಟಿಯವರು, ನೀವು ಇಲ್ಲಿಂದ ಬೆಳಗಾವಿಗೆ ಹೋದ್ರಿ ಅಂತ ಇಟ್ಕೊಳ್ಳಿ, ಯಾರೋ ಗೊತ್ತಿರಲ್ಲ, ಏನೋ ಒಂದು ಪ್ರಾಬ್ಲಮ್ ಆಯಿತು, ಅಲ್ಲೂ ಕೂಡ ನಮ್ಮ KRS ಇದೆ. ಅಲ್ಲೂ ಕೂಡ ಬೀದರ್ಗೆ ಹೋದ್ರಿ, ಅಲ್ಲೊಂದು ಪ್ರಾಬ್ಲಮ್ ಆಯಿತು, KRS ಇದೆ, ಸಂಪರ್ಕ ಮಾಡಿದ್ರೆ ಇಡೀ ತಂಡನೇ ಬರುತ್ತೆ. ಇನ್ನು ಬ್ಯಾಂಗ್ಳೂರಲ್ಲಂತೂ ಲಕ್ಷಾಂತರ ಜನ ಇದ್ದಾರೆ, ಚಾಮರಾಜನಗರ ಹೋದ್ರು ಇದ್ದಾರೆ, ಇನ್ನೇನು ಬೇಕು? ಒಬ್ಬ ವ್ಯಕ್ತಿಗೆ ಮೇಡಮ್ ಬೇಕಾಗಿರೋದು, ನಿಸ್ವಾರ್ಥ ಮನಸ್ಸಿನ ವ್ಯಕ್ತಿಗೆ ಬೇಕಾಗಿರೋದು ಅವನಿಗೆ ಶಾಂತಿ ಸಮಾಧಾನ, ಅವನಿಗೆ ಒಂದು ತೃಪ್ತಿ, ನಾನು ಮಾಡೋ ಕೆಲಸ ತೃಪ್ತಿ ಸಿಗಬೇಕು ಅಂತ. ಆ ತೃಪ್ತಿ ಸಿಗೋ ಕೆಲಸ ಹೆಚ್ಚು ಕಡಿಮೆ ನನ್ನ ಪ್ರಕಾರ ಈ ರಾಷ್ಟ್ರ ಸಮಿತಿ ಪಕ್ಷ ಏನಿದೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ನಿಮಗೆ ಒಂದು ಮಾಡಿದ ಕೆಲಸಕ್ಕೆ ತೃಪ್ತಿ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳು ನನ್ನ ಪ್ರಕಾರ ಇದೆ. ಖಂಡಿತವಾಗ್ಲೂ ಸೇರ್ಕೊಳ್ಳಿ. ನಿಮ್ಮ ಕಡೆಯಿಂದ ಇನ್ನೂ ಒಂದು 100 ಜನ ಕರ್ಕೊಂಬನ್ನಿ. ಇದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಹಾಸನದಲ್ಲೇ ಇನ್ನೊಂದು 6 ತಿಂಗಳಲ್ಲಿ 10,000 ರಿಂದ 25,000 ಮೆಂಬರ್ಗಳಾಗಬೇಕು. ಹಾಗಾಗಿ ದಯವಿಟ್ಟು ಕರ್ಕೊಂಬನ್ನಿ. ಇದರಲ್ಲಿ ಇನ್ಯಾವುದೇ ಅನುಮಾನ ಪಡೋಕೆ ಹೋಗಬೇಡಿ. ಎಲ್ಲರೂ ಇದ್ದಾರೆ, ಎಲ್ಲ ಸಪೋರ್ಟಿವ್ ಆಗಿ ಒಂದು ತಂಡವಾಗಿ ಹೋರಾಟ ಮಾಡ್ತೀವಿ. ಖಂಡಿತ ಅದಕ್ಕೆ ನ್ಯಾಯ ಕೊಡಿಸೋ ಕೆಲಸವನ್ನು ನಾವು ಮಾಡ್ತೀವಿ. ನಾನು ಇನ್ನೊಂದು ಹೇಳ್ಬಿಡ್ತೀನಿ, ನುಗ್ಗೇಹಳ್ಳಿ ಸ್ಟೇಷನ್, ನುಗ್ಗೇಹಳ್ಳಿ ಆಸ್ಪತ್ರೆ ಅಂತ ಇದೆ ಚನ್ನಪಟ್ಟಣ ತಾಲೂಕಲ್ಲಿ. 3 ಡಾಕ್ಟರ್ಗಳನ್ನ ಮೊನ್ನೆಯಿಂದ ನಾನು ವರ್ಗಾವಣೆ ಮಾಡಿಸಿದ್ದೆ. ಆಮೇಲೆ 4 ಜನ ನರ್ಸ್ಗಳನ್ನ ವರ್ಗಾವಣೆ ಮಾಡಿಸಿದ್ದೆ. ಅಂದರೆ ಅವತ್ತು ಮಧು ಅವರೆಲ್ಲ ಬ್ಯುಸಿ ಇದ್ರು, ಬರೋಕ್ಕಾಗಿರಲಿಲ್ಲ. ನಾವು ಅದನ್ನು ಮಾಡಿಸಿದ್ವಿ. ಅಂದರೆ ಪವರ್ ನಮಗೆ ಅಷ್ಟಿದೆ. ಹಾಗಾಗಿ ಸೇರ್ಕೊಳ್ಳಿ. ಸೇರ್ಕೊಳ್ಳೋದ್ರಿಂದ ನಮಗೆ ಮತ್ತೊಮ್ಮೆ ನಾನು ಸುಸ್ವಾಗತ ಬಯಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಸೊ ನಮ್ಮ ಕಡೆಯಿಂದ ಇದು ಕರೆದಿದ್ದಕ್ಕೆ ಗೌರವ ಕೊಟ್ಟು ನಾವು ಬಂದಿದ್ದೀವಿ, ನೀವು ಬಂದಿದ್ದೀರಾ, ನಿಮಗೂ ಕೂಡ ಒಳ್ಳೇದಾಗಲಿ. ಒಳ್ಳೆ ಟೈಮಲ್ಲಿ ಒಳ್ಳೆ ತಂಪಾದ ಮಳೆ ಬರ್ತಾ ಇದೆ, ಶುಭ ಸೂಚನೆ. ಹೌದಣ್ಣ?
ಹೌದು, ಮಳೆ ಬಂದರೆ ಒಳ್ಳೇದು, ಯಾವುದೇ ಕಾರ್ಯಕ್ರಮ.
ಮಳೆ ಬಂದರೆ ಶುಭ ಸೂಚನೆ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗಲಿ. Thank you so much. ನಾನು ನಿಮ್ಮ HD Prakash Gowda, ಕಾನೂನು ಸಲಹೆಗಾರ.